ಆ ವೇದವ್ಯಾಸ್ ಕಾಮತ್ ಅವರಿಗೆ ನಾನು ಎಚ್ಚರಿಕೆ ಕೊಡ್ತಾ ಬರ್ತಾ ಇದ್ದೀನಿ. ಮೊನ್ನೆ ದಿವಸ ಹೇಳಿದೆ, ನಿನ್ ಮುಖ ನೋಡಲ್ಲಪ್ಪ, ನೀನ್ ಮಾತಾಡಬೇಡ ಅಂತಲೂ ಅಂದೆ. ಆ ಮನುಷ್ಯ ಏನ್ ಮಾಡ್ತಾನೆ ಅದೇನೋ ಗೊತ್ತಿಲ್ಲ, ನಾನು ಮಾತಾಡಕ್ಕೆ ಇಲ್ಲಿ ಎದ್ದೆ ಅಂದ ತಕ್ಷಣ ಅಲ್ಲಿ ಮೈಕ್ ಹಾಕ್ಕೊಂಬಿಟ್ಟು ಕೂಗ್ತಾರೆ. ನನ್ನ ಭಾಷಣಕ್ಕೆ ಅವರು ಸಲಗಾರ ಇಬ್ರುವೆ ಅದ್ ಯಾಕೆ ಅಡ್ಡಿಪಡಿಸ್ತಾರೆ ಅಂತ ಗೊತ್ತಿಲ್ಲ, ಯಾಕೆ ಅಡ್ಡಿಪಡಿಸ್ತಾರೆ ಅಂತ ಗೊತ್ತಿಲ್ಲ.
ನೀವೆಲ್ಲ ನೆಗಡಿ, ಮತ್ತೆ ನಾ ನೆಗಡಿದ್ರೆ ಇಲ್ಲಿ ನೀವು ನೆಗಡ್ತೀರಂತ ಇಲ್ಲಿ.
ಏನ್ ಮಾಡ್ತೀರಿ, ನಮ್ಮ ಡೈರೆಕ್ಷನ್ ಇದೆ, ಶಿವಲಿಂಗೇಗೌಡ ಮಾತಾಡಕ್ಕೆ ಎದ್ದಾಗ ನೀವು ಮಾತಾಡ್ಬೇಕು ಅಂತ, ಅದರಿಂದ ನಾವು ಮಾತಾಡ್ತೀವಿ ಅಂತ ಒಂದ್ ದಿವ್ಸ ಮಾತು ಬಂತು. ಆಯ್ತು, ಏನೋ ಫ್ರೆಂಡ್ಲಿ ಬಿಡ ಅಂತ ಹೇಳಿ ಮಾತಾಡ್ದು.
ಏ, ನಾವು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಸಾಹೇಬ್, please. Satish, let him talk.
ಅಲ್ಲಲ್ಲ, ಒಂದ್ ನಿಮಿಷ ತಡ್ರಿ, ಸುಳ್ಳು ಹೇಳಲ್ಲ ಅಂದ್ಮೇಲೆ ಕೇಳ್ಕೇಳ್ರಿ ಇರೋದನ್ನ.
No no it's not correct.
ಅದಾದ್ಮೇಲೆ ಅದಾದ್ಮೇಲೆ ಇಲ್ಲಿವೆ ಅವರೇ ಇಬ್ರು, ಇನ್ಯಾರು ಕೂಗ್ಲಿಲ್ಲ ಸರ್.
ಹೌಸಲ್ಲೇ ಅವರು ಮಾತಾಡಿದಾರ್ರಿ. ರೀ, ಅವರು ಹೌಸಲ್ಲೇ ತಾನೇ ಮಾತಾಡಿದ್ದು.
ಅಧ್ಯಕ್ಷರೇ, ಅವರೇ ಇಬ್ರು, ಇನ್ಯಾರು ಕೂಗ್ಲಿಲ್ಲ ಇಲ್ಲಿ. ಇವ್ರು ಜೈ ಜೈ ಅಂದ್ರ ಹೊರ್ತು ಅವರೇ ಇಬ್ರು, ಅವರು ಮೈಕ್ ಅದೆಂತದ ಒಂದು ಕಾಗದ ಮಾಡ್ಕೊಂಡು ಮೈಕ್ ಮಾಡ್ಕೊಂಡ್ರು. ಅವರು ಇಬ್ರು ಬಂದು ಇಲ್ಲಿ ಕುಣಿದ್ರು, ತಕ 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 ಕುಣಿದ್ರು, ಕಳ್ಳ ರಾಗಿ ಕಳ್ಳ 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 ನೋಡಿ ಅಂತೇಳಿ. ಆಮೇಲೆ ಅದೆಂತದ ಕೊಬ್ರಿ ಕಳ್ಳ, ಕೊಬ್ರಿ ಕಳ್ಳ, ರಾಗಿ ಕಳ್ಳಲ್ಲ, ಕೊಬ್ರಿ ಕಳ್ಳ, ಅರಸೀಕೆರೆ ಕಳ್ಳ, ಏನ್ ಬೇಕು ಕೂಗಿರು, ಎಲ್ಲಿ ಕೂಗಿರು.
ವಿಷ ಹಾಕಿದಾರೆ ಅಂತ ಹೇಳಿದ್ರು.
ನಾನು ಒಂದು ಹತ್ತು ನಿಮಿಷ ತಡ್ಕೊಂಡೆ. ಹತ್ತು ನಿಮಿಷ ತಡ್ಕೊಂಡ್ಮೇಲೆ ಇಲ್ಲಿ ಇಡೀ ಸದನ ನೋಡಿತೆ ಅವ್ರು ಕುಣ್ದದ್ದ. ನಾನು ಒಬ್ಬ ಸುಳ್ಳು ಹೇಳಿದ್ರೆ ಕೇಳ್ತಾರೆ, ನಿಮ್ಮರಿಗೂ ನೀವು ಆತ್ಮ ಪರಿಶೋಧನೆ ಮಾಡ್ಕೊಳ್ಳಿ. ಆ ರೀತಿ ಕೂಗಿದಾಗ ನಾನೇನ್ ಮಾಡ್ಬೇಕು? ನಿಮಗೆ ಏನಪ್ಪ ಮಾನ ಮರ್ಯಾದೆ ಇಲ್ವಾ, ಯಾಕೆ ಹಿಂಗ್ ಕೂಗ್ತೀರಿ ಅಂತೇಳಿ ಎಷ್ಟೋ ಸಾರಿ ಫಸ್ಟ್ ಒಳ್ಳೆ ಒಳ್ಳೊಳ್ಳೆ ಹೇಳ್ದೆ. ಹೇಳಾದ್ಮೇಲೆ ಕಳ್ಳ ಕಳ್ಳ ಅಂತ ಅಂದ್ಮೇಲೆ ನಾನು ನನ್ನ ತಾಳ್ಮೆನು ಕೆಡ್ತು, ನನ್ನ ತಾಳ್ಮೆನು ಕೆಡ್ತು, ನಾನು ಮಾತಾಡಿದ್ದೀನಿ, ಇಲ್ಲ ಅಂತಿಲ್ಲ. ಅವು ಪದಗಳು ಮಾತಾಡುವಾಗ ಆ ಭರದಲ್ಲಿ ಮಾತಾಡುವಾಗ ಆಗಿರ್ಬೋದು. ಅವರು ಮೊದಲು ಪ್ರಚೋದನೆ ಮಾಡ್ತಾರೆ, ಅವರು ಪ್ರತಿಭಟನೆ ಮಾಡ್ತಾ ಇರೋದು ಯಾರ ಮೇಲೆ? ಇವ್ರ ಮೇಲೆ.
ಅಧ್ಯಕ್ಷರೇ, ಇದು ಈ ರೀತಿ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ನೀವು ಬಿಟ್ಟಿದ್ದೀರಾ.
ಮೊದಲು ಕೂಗಿರೋ, ಮೊದಲು ತಡ್ರಿ, ಒಂದ್ ನಿಮಿಷ ಇರ್ರಿ. ಮೊದಲು ಕೂಗಿರೋ ಸಲಗ ಏನ್ ಮೊದಲು ಕೂಗಿರೇನು ಈ ಇದನ್ನ ಅಲ್ಲಲ್ಲ, ನಾನ್ ಯಾಕೆ ಸಮರ್ಥನೆ
ಯಾರ್ ಬೇಕಾದ್ರೂ ಇಲ್ಲಿಂದ ಮಾತಾಡಿ ನಾಳೆ ಬೆಳಗ್ಗೆ ಸಮರ್ಥನೆ ಮಾಡ್ಕೋಬೋದಾ?
ವೈಯಕ್ತಿಕವಾಗಿ ಅವ್ರ ಹೆಸರು
ಅಲ್ಲ,
ಇದೇನು ಪ್ರಪಂಚ
ತಗೊಂಡಾಗ, ಅವ್ರ
ಮತ್ತೆ ಏನ್ ಏನ್ ಅಧ್ಯಕ್ಷ
ಮುಳುಗಿ ಹೋಗ್ತಲ್ಲ, ಇರ್ರಿ.
ವೈಯಕ್ತಿಕವಾಗಿ ಅವ್ರ ಹೆಸರು
ಇದು?
ಅದ್ ಯಾಕೆ
ತಗೊಂಡು ನೀವ್ ಹೇಳಿದಾಗ
ತಮ್ಮ ಪೀಠಕ್ಕೆ ಇದು ಗೌರವ ತರಂತದಲ್ಲ
ಸಮರ್ಥನೆ ಮಾಡ್ಕೊಳಕ್ ಯಾಕೆ ಹೋಗೋಣ?
ನೀವ್ ಯಾಕೆ ಸಮರ್ಥನೆ ಮಾಡ್ಕೋತೀರಿ?
ಅಧ್ಯಕ್ಷರೇ.
ಸಮರ್ಥನೆ ಏನ್ ಮಾಡ್ಕೊಳಕ್ ಹೋಗ್ತಾ ಇಲ್ಲ. ಮೊದ್ಲು ಕೂಗಿರೋ ಕಳ್ಳ ಇವರು ಎಂತ ದರೋಡೆಕೋರ, ತಿಮ್ಮಾಪುರ್ಗೆ ಸಹಾಯ ಮಾಡುತ್ತಿರುವ
ಅಲ್ಲ
ಆ ಶಿವಲಿಂಗ
ಶಾಸಕನಿಗೆ ಅಂತ ಕೂಗಿರು. ಆಮೇಲೆ ನಾನು ಅದು ಇದೆಲ್ಲ ಮಾಮೂಲಿ, ನಾನು ಯಾವಾಗಲೂ ಎದ್ದು ಮಾತಾಡಿದಾಗ ಅಂದಿರ್ತಾರೆ ಅಂತ ಸುಮ್ಮನದೆ. ಕೊನೆಗೆ ನಾನು ಯಾವಾಗ ಮಾತಾಡಕ್ ಎದ್ದೆ, ಅದುವರೆಗೂ ನನ್ನ ವಿಚಾರ ಏನ್ ಮಾತಾಡಿಲ್ಲ. ಎದ್ದ ತಕ್ಷಣ ಹದಿನೈದು ಇಪ್ಪತ್ತು ನಿಮಿಷ ನಾನು ಮಾತು ಮುಗಿಸೋವರೆಗೂ, ಒಂದು ನಿಮಿಷ ಮುಗಿಸಿರೋ ನೀವೇ ಪ್ರತ್ಯಕ್ಷದರ್ಶಿಗಳು ಹೇಳಿ, ಆತ್ಮಸಾಕ್ಷಿಯಾಗಿ ಹೇಳಿ. ಹತ್ತು ಹದಿನೈದು ಇಪ್ಪತ್ತು ನಿಮಿಷ ನಾನು ಮಾತಾಡಿರ್ಬೋದು. ಅಷ್ಟೊತ್ತಿನವರೆಗೂ ಏನಾರ ನನ್ನನ್ನ ಮಾತಾಡಕ್ ಬಿಟ್ರ?
ಅಧ್ಯಕ್ಷರೇ, ಹೌದು, ಆರ್ಡರ್ ಅಲ್ಲಿ ಇಲ್ಲ.
ಆ ಯಾಕೆ?
ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ನೀವು ಅವ್ರಿಗೆ ಭಾಷಣ ಕೊಟ್ಟಿದ್ದೀರಾ, ಅದನ್ನ ಅವ್ರು ಕೇಳೋದಕ್ಕೆ ಅವ್ರಿಗೆ ರೈಟ್ಸ್ ಇಲ್ಲ ಅಧ್ಯಕ್ಷರೇ.
ಏನ್ ಟಾರ್ಗೆಟ್ ನನ್ನ ಮೇಲೆ ಇವ್ರಿಗೆ? ಏನ್ ಟಾರ್ಗೆಟ್? ಹಾ, ಈಗ ಇವರು ಎಂತ ಯಾವ್ದೋ ಮಹಿಳೆ ಬಗ್ಗೆ ಮಾತಾಡಿದ್ರೆ ಅದು ಹೇಳ್ತಾರೆ, ನನ್ನ ಈ ಸದನದಲ್ಲಿ ಏನು ಆಪಾದನೆ ಇರೋ ಕಳ್ಳ ಅಂತ ಅಂತ
ಅವರು ನೆಟ್ಟಗ್ ಮಾತಾಡೋದು ಅವ್ರು ಕಲ್ತ್ಕೋಬೇಕು. ಅವರು ಈ ಮನೆ ಕಾನೂನನ್ನ ಅವ್ರು ಪಾಲಿಸ್ಬೇಕು. ಅದು ಬಿಟ್ಬಿಟ್ಟು ಈ ರೀತಿ
ಸದನದಲ್ಲಿ ನೀವ್
ಅನ್ಬೇಕಾರೆ ಇವ್ರು
ಮಾತಾಡೋದು ಸರಿಯಲ್ಲ ಅಧ್ಯಕ್ಷ.
ಹೇಗಿರ್ಬೇಕು ಅನ್ನೋದು
ಬಳಸ್ಬೇಕಲ್ಲ.
ಹೌಸ್ ಆರ್ಡರ್ ಅಲ್ಲಿ ಇದ್ದಿದ್ರೆ ನಾವು ಅವ್ರ ಮಾತು ಕೇಳ್ತಾ ಇದ್ವಿ, ಗೌರವ ಕೊಡ್ತಾ ಇದ್ವಿ.
ಮೊದ್ಲು ಕಳ್ಳ ಅವ್ರು ಹೇಳಿರೋರು ಮೊದ್ಲು ಕಳ್ಳ ಅಂತ.
ಹೌಸ್ ಆರ್ಡರ್ ಅಲ್ಲಿ ಇರ್ಲಿಲ್ಲ.
ಇದು ಅವ್ರದ್ದು ರೆಕಾರ್ಡ ಇಲ್ಲ. ಈಗ ಎಲ್ಲ ಕಡೆ ಹೋಗಿದೆ, ಎಲ್ಲ ಕಡೆ ಹೋಗಿದೆ, ಇವ್ರದ್ದು ಹೋಗಿಲ್ಲ. ಇವ್ರದ ನನಗೆ ಗೊತ್ತಿಲ್ಲ ಇದು ಹೋಗಕ್ಕಲ್ಲ ಅಂತ. ಹೋಗಕ್ಕಲ್ಲ ಅಂದ್ರೆ ಸ್ವಲ್ಪ ಕಾತ್ ಕಡಿಮೆ ಆಡ್ತಿದ್ದೆ. ಇವ್ರದ್ದು ಹೋಗುತ್ತೆ, ನಂದು ಹೋಗುತ್ತೆ ಅಂತ ಮಾತಾಡಿದೆ.
ಆಯ್ತು, ಈಗ ಈಗ ನೋಡಿ,
ಅದು ಅವ್ರದ್ದು ನಮ್ಮದು ಮಾತ್ರ ಹೋಗಿತ್ತೆ, ಅವ್ರದ್ದು ಹೋಗಿಲ್ಲ. ಅವ್ರು ಏನ್ ಮಾತಾಡಿರು ಅಂತ.
ಅಲ್ಲ ಅಧ್ಯಕ್ಷರೇ, ಇವ್ರು ಏನೇನು ಮಾತಾಡಿದ್ದಾರೆ ಎಲ್ಲ ಇದೆ ನಮ್ಮ ಹತ್ರನು.
ಹಾ, ಎಲ್ಲವಕ್ಕೂ ಯಾಕೆ ಆವಾಗ ಇವರು ಆರ್ ಎಸ್ ಎಸ್ ನಲ್ಲ, ಅದಕ್ಕೆ ಏನ್ರಿ ಆರ್ ಎಸ್ ಎಸ್ ಅಂದಿರೋದು ನಿಜ, ಇಲ್ಲ
ಅದಕ್ಕಿಂತ ಮುಂದೆ ಹೋಗಿ
ಆಯ್ತು ಈಗ
ಅಂತ ಹೇಳಲ್ಲ, ಅಂದಿರೋದು ನಿಜ.
ಮಾತಾಡಿದೀರ. ಅದಕ್ಕಿಂತ ವಿಡಿಯೋ ಹಾಕಿ ತೋರ್ಸಪ್ಪ ಅಧ್ಯಕ್ಷರಿಗೆ.
ಹಾ, ಅದ ಹೌದು, ಅವ್ರು ಆರ್ ಎಸ್ ಎಸ್ ನಲ್ಲಿ ಬಂದಾರಲ್ಲ, ಕೂಗ್ತಾರಲ್ಲ ಯಾವಾಗಲೇ, ನಮ್ಮಲ್ಲಿ ಇದಾರೆ ನಮ್ಮಲ್ಲಿ ಇದಾರೆ ಆರ್ ಎಸ್ ಎಸ್ ನವರು, ಕೂಗೋದ್ ಜಾಸ್ತಿ ಅಂತ ನೀನು ಆರ್ ಎಸ್ ಎಸ್ ಅಂತ ಯಾಕೆ ಕೂಗ್ತೀಯ ಅಂತ ಕೇಳಿದೆ. ಹಾ, ಯಾತಕ್ಕೆ ನನ್ನನ್ನ ತಗೊಂಡದ್ ಯಾಕೆ ಹೇಳಿ ಫಸ್ಟ್, ನನ್ನ ಹೆಸರು ತಗೊಂಡದ್ ಯಾಕೆ?
ಆಯ್ತು, ಈಗ ಅದೆಲ್ಲ ಮುಗೀತಲ್ಲ. ಈಗ ಈಗ ಇದನ್ನು ಸಮಸ್ಯೆಯನ್ನು ಪರಿಹಾರ ಏನೀಗ? ಒಂದ್ ಸೆಕೆಂಡ್ ಕೇಳಿ, ಬರ್ರಿ ಬರ್ರಿ ಬರ್ರಿ. ಆಯ್ತು, ಬೇಡ ಬೇಡ ಬೇಡ, ಅಲ್ಲಿ ಬೇಡ. ನೀವು ಸೀಟಿಗೆ ಹೋಗ್ಬೇಕು, ಅಲ್ಲಿ ಆಗುದಿಲ್ಲ. ಅಲ್ಲ, ಅಲ್ಲಿಗೆ ಹೋಗ್ಬೇಕು, ನೀವು ಸೀಟಿಗೆ ಹೋಗಿ ಮಾತಾಡ್ಬೇಕಲ್ಲ, ಮಾತಾಡ್ಬೇಕು.
ಏ ಇಲ್ಲ ಇರಪ್ಪ
ಈಗ ಇದ್ರೆ ಪ್ರತಿಪ ನಾಯಕರೇ, ಪ್ರತಿಪಕ್ಷ ನಾಯಕರೇ, ನಾನು ನೋಡಿ ಇದನ್ನೊಂದು ಒಳ್ಳೆ ರೀತಿಯಿಂದ ನಾವು ಇದಕ್ಕೆ ಅಂತ್ಯ ಕಾಣಿಸ್ಬೇಕು ಇದರಲ್ಲಿ.
ಕಾಮತ್.
ಯಾಕೆಂತ ಹೇಳಿದ್ರೆ ಬರೀ ಇದು ಲೆಜಿಸ್ಲೇಟಿವ್ ಇದಂತಲ್ಲ.
ಮನೆ ಅಧ್ಯಕ್ಷರೇ, ಒಂದ್
ಒಂದ್ ಸೆಕೆಂಡ್.
ಒಂದ್ ನಿಮಿಷ,
ನಿಮಿಷ. ಮನೆ ಮನೆ ಅಧ್ಯಕ್ಷರೇ,
ನಾನು ಹಂಗೆಲ್ಲ ಮಾತಾಡಲ್ಲ ಅಂದ್ರು ಅಂತ.
ಶಿವಲಿಂಗೇಗೌಡರು ಮಾತಾಡಿದಂತ ವಿಷಯದ ಬಗ್ಗೆ ದೊಡ್ಡ ಪ್ರಮಾಣದಲ್ಲಿ ನಮ್ದು ಆಕ್ರೋಶ ಇದೆ.